ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಂದು ವಿಶೇಷವಾದಂಥ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಒಂದನೇ ತಾರೀಕು ಆಚರಣೆ ಮಾಡಬೇಕಾ, ಎಂಟನೇ ತಾರೀಕು ಆಚರಣೆ ಮಾಡಬೇಕಾ, ಮತ್ತು ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಸಿಂಪಲ್ಲಾಗಿ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಮತ್ತು ಅತಿ ಸರಳವಾದಂಥ ಅಂದರೆ ಪೂಜೆ ಪೂಜಾ ಸಾಮಗ್ರಿಗಳು ಯಾವೆಲ್ಲ ಸಾಮಗ್ರಿಗಳು ನಮಗೆ ಮುಖ್ಯವಾಗಿ ಬೇಕು ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕೆ, ಮತ್ತು ಈ ಒಂದು ವರಮಹಾಲಕ್ಷ್ಮಿ ಕಳಸಕ್ಕೆ ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು ಅಥವಾ ದೇವಿಗೆ ಉಡಿಯನ್ನು ತುಂಬಬೇಕು. ನಾವು ಉಡಿಸಿದ್ರೂ ನಡೆಯುತ್ತೆ ಅಥವಾ ದೇವಿಗೆ ಮಡ್ಲಕ್ಕಿ ಇಟ್ಟಿರ್ತೀವಲ್ಲ ಆ ಒಂದು ತಾಟಲ್ಲಿ ಈ ಒಂದು ಸೀರೆಯನ್ನು ಇಟ್ಟರೂ ನಡೆಯುತ್ತೆ ಸ್ನೇಹಿತರೆ. ಅವರವರ ಶಕ್ತಿ ಅನುಸಾರ ನಿಮಗೆ ಉಡ್ಸೋಕ್ಕೆ ಬರುತ್ತೆ ಅಂದರೆ ನೀವು ಉಡಿಸ್ಬೋದು, ಇಲ್ಲಾಂದರೆ ಹಾಗೇನೂ ಇಡ್ಬೋದು. ಮತ್ತು ಯಾವ ಕಲರ್ ಸೀರೆಯನ್ನು ತೊಗೊಂಡ್ರೆ ದೇವಿಗೆ ಅತ್ಯಂತ ಪ್ರಿಯವಾಗುತ್ತೆ ಮತ್ತು ದೇವರಿಗೆ ಯಾವ ರೀತಿ ಮಡ್ಲಕ್ಕಿಯನ್ನು ಕಟ್ಟಿಡಬೇಕು ಮತ್ತು ಯಾವ ಹೂಗಳನ್ನ ನಾವು ಮುಖ್ಯವಾಗಿ ದೇವಿಗೆ ಆ ದಿನ ಪೂಜೆ ಪೂಜೆಗೆ ಬಳಸಬೇಕು, ಮತ್ತು ಯಾವೆಲ್ಲ ಹಣ್ಣುಗಳನ್ನ ಇಡಬೇಕು, ಆರತಿಯನ್ನು ಯಾವ ರೀತಿ ಮಾಡಬೇಕು, ನೈವೇದ್ಯವನ್ನು ಯಾವ ರೀತಿ ಮಾಡಬೇಕು, ಮುತ್ತೈದೆಯರಿಗೆ ಕುಂಕುಮಕ್ಕೆ ಕರೆದಾಗ ಅವ್ರಿಗೆ ತಾಂಬೂಲವನ್ನು ಯಾವ ರೀತಿ ಕೊಡಬೇಕು ಮತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅತಿ ಸರಳವಾಗಿ ನಾನು ಮಾಡುವಂಥ ವಿಧಾನವನ್ನು ನಿಮಗೂ ತಿಳಿಸ್ಕೊಡ್ತೀನಿ. ಆಡಂಬರದಿಂದ ಮಾಡಿದರೆ ಲಕ್ಷ್ಮಿ ಒಲಿತಾಳ ಅನ್ನೋದು ಕನಸಿನ ಮಾತು. ನಂಬಿಕೆ, ಭಕ್ತಿ, ಶ್ರದ್ಧೆ ಇರಬೇಕು ಮಾಡುವಂಥ ಪೂಜೆಯಲ್ಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸರಳತೆ ಇರಬೇಕು. ಆಗ ಮಾತ್ರ ಲಕ್ಷ್ಮಿ ನಮಗೆ ಒಲಿತಾಳೆ. ಯಾಕಂದರೆ ಲಕ್ಷ್ಮಿ ಅತ್ಯಂತ ಚಂಚಲೆ, ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ನಮ್ಮ ಹತ್ರ, ನಾಳೆ ಇನ್ನೊಬ್ಬರ ಹತ್ರ ಇರ್ತಾಳೆ. ಆದರೆ ಅವಳು ಬಂದಾಗ ನಾವು ಅವಳನ್ನ ಯಾವ ರೀತಿ ಸ್ವಾಗತ ಮಾಡ್ತೀವೋ ಅದ್ರ ಮೇಲೆ ಅವಳು ನಮ್ಮ ಮೇಲೆ ಕರುಣೆ ತೋರಿಸ್ತಾಳೆ ಅನ್ನೋದು ಎಲ್ಲರ ಒಂದು ನಂಬಿಕೆ. ಹಾಗಾಗಿ ಆ ತಾಯಿಯನ್ನು ನಾವು ಅತ್ಯಂತ ಪ್ರೀತಿ, ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪೂಜೆ ಮಾಡಿದರೆ ಆ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋದು ಒಂದು ಪೂರ್ವಿಕರ ನಂಬಿಕೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಮೊದಲಿಗೆ ನಾವು ಯಾವ ದಿನ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿಯ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾನೀಗ ತೋರಿಸ್ತಾ ಇರೋದು ಇದು ಶಾಬಾದಿ ಮಠ ಬುಕ್ ಡಿಪೋ ಗದಗ ಅವ್ರ ಕ್ಯಾಲೆಂಡ್ರ್. ಇದು ಜುಲೈ ತಿಂಗಳಲ್ಲಿ ನಮಗೆ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ಆಗಿದೆ. ಇಪ್ಪತ್ತೈದನೇ ತಾರೀಕು ಮೊದಲನೇ ಶ್ರಾವಣ ಶುಕ್ರವಾರ. ಇಲ್ಲಿ ಶುಕ್ರಗೌರಿ ವ್ರತವನ್ನು ಆಚರಣೆ ಮಾಡಿದ್ವಿ.
ಮತ್ತು ಇಲ್ಲಿ ನೋಡ್ಬೋದು ನೀವು, ಈಗ ಆಗಸ್ಟ್ ಭಾದ್ರಪದ ಆಗಸ್ಟ್ ಶ್ರಾವಣ ಭಾದ್ರಪದ ಮಾಸದಿದು ಆಗಸ್ಟ್ ತಿಂಗಳಲ್ಲಿ. ಈ ಒಂದು ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ಬಂದು ಒಂದನೇ ತಾರೀಕು, ಅಂದರೆ ನಾಳೆ ಈ ಒಂದು ಶುಕ್ರವಾರ ನಮಗೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎಂಟನೇ ತಾರೀಕು ಬರೀ ಶುಕ್ರಗೌರಿ ಮತ್ತು ಚತುರ್ದಶಿ ನಕ್ಷತ್ರ ಕೊಟ್ಟಿದ್ದಾರೆ. ಆಮೇಲೆ ಒಂಬತ್ತನೇ ತಾರೀಕು ಬಂದು ಹುಣ್ಣಿಮೆ, ರಾ ನೂಲು ಹುಣ್ಣಿಮೆ ಅಂತ ಕೊಟ್ಟಿದ್ದಾರೆ. ಇದು ಈ ಒಂದು ಕ್ಯಾಲೆಂಡರ್ನಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಆದರೆ ನಾನು ಇದನ್ನು ಒಂದೇ ಇಟ್ಕೊಂಡಿಲ್ಲ, ಮನೆಯಲ್ಲಿ ಇನ್ನೊಂದಿದೆ ನನ್ನ ಹತ್ರ ಪಂಚಾಂಗ ಬಂದು ನೋಡ್ಬೋದು. ಇಲ್ಲಿ ಇದು ಸನಾತನ ಪಂಚಾಂಗ, ಇದು ಇಸ್ಕಾನ್ ಅವ್ರದ್ದು. ಈ ಒಂದು ಪಂಚಾಂಗದಲ್ಲಿ ನನಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಶ್ರಾವಣ ಶುಕ್ಲ ಪಕ್ಷದ ಚತುರ್ದಶಿ, ನೂಲು ಹುಣ್ಣಿಮೆ, ವರಮಹಾಲಕ್ಷ್ಮಿ ವ್ರತ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ನನ್ನ ಹತ್ರ ಇನ್ನೂ ಒಂದು ಪಂಚಾಂಗ ಇದೆ ಸ್ನೇಹಿತರೆ, ಇಲ್ಲಿ ನಿಮಗೆ ತೋರಿಸ್ತೀನಿ ನಾನು. ಇದರಲ್ಲಿ ಪ್ರತಿಯೊಂದನ್ನು ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಈ ರೀತಿ. ಇದು ಗದಗ ಅವ್ರದ್ದು ಶ್ರೀ ಬಸವೇಶ್ವರ ಪಂಚಾಂಗ ಅಂತಂದು. ಇದು ಕೇವಲ ಒಂದು ನೂರು ರೂಪಾಯಿಗೆಲ್ಲ ಸಿಗುತ್ತೆ. ನಿಮ್ಗೆ ಬೇಕಾದರೆ ನೀವು ತೊಗೊಂಡು ಇಟ್ಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಎಲ್ಲ ರೀತಿಯಿಂದ ಅಂತ ಒಂದು ಮಾಹಿತಿ ಈ ಒಂದು ಕ್ಯಾಲೆಂಡರ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ, ಶ್ರಾವಣ ಮಾಸ, ಶುಕ್ಲ ಪಕ್ಷ, ಕಲಿಯುಗ ಅಂತ ಕೊಟ್ಟಿದ್ದಾರೆ. ಇದಾದ ನಂತರ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಮಗೆ ಜುಲೈ ತಿಂಗಳದು ಮತ್ತು ಆಗಸ್ಟ್ ತಿಂಗಳದು ದಿನಾಂಕಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ, ಚತುರ್ದಶಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಇರೋದು. ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರ. ಆಮೇಲೆ ಆಯುಷ್ಮಾನ್ ಯೋಗ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವಲ ವರಮಹಾಲಕ್ಷ್ಮಿ ವ್ರತ ಅಂತ. ಹಾಗಾಗಿ ಇಲ್ಲಿ ಒಂದೊಂದು ಕ್ಯಾಲೆಂಡ್ರಲ್ಲಿ ಮಾತ್ರ ವರಮಹಾಲಕ್ಷ್ಮಿ ವ್ರತವನ್ನು ಒಂದನೇ ತಾರೀಕು ಆಚರಣೆ ಮಾಡಬೇಕಂತ ಕೊಟ್ಟಿದ್ದಾರೆ. ಆದರೆ ತುಂಬ ಕ್ಯಾಲೆಂಡ್ರಲ್ಲಿ ನುರಿತ ಜ್ಯೋತಿಷ್ಯಗಳು ಅಧ್ಯಾಯವನ್ನು ಮಾಡಿ ಕೊಟ್ಟಿರೋದು ಏನಂತಂದರೆ, ಎಂಟನೇ ತಾರೀಕು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ವರ್ಷ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಸ್ಟ್ ಎಂಟನೇ ತಾರೀಕು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾಕಂತಂದರೆ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗಿಂತ ಮೊದಲು ಬರುವಂಥ ಒಂದು ಶುಕ್ರವಾರದ ದಿನ ನಾವು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕನ್ನೋದು ನಿಯಮ. ಇಲ್ಲಿ ಒಂಬತ್ತನೇ ತಾರೀಕು ನಮಗೆ ನೂಲು ಹುಣ್ಣಿಮೆ ಬಂದಿದೆ ಮತ್ತು ಎಂಟನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ವ್ರತ ಆಚರಣೆ ಮಾಡ್ತೀವಿ. ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಏನು ಅನುಮಾನ ಇದೆಯಪ್ಪ, ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದರೆ ತುಂಬ ಕಷ್ಟ ಅನುಭವಿಸ್ತೀವಿ, ಆಸ್ತಿ ನಷ್ಟ ಅನುಭವಿಸ್ತೀವಿ, ಆಮೇಲೆ ಮನೆ ಮಠ ಕಳ್ಕೊತೀವಿ ಅಂತ ನಾನೀಗ ಕೆಲವೊಂದಿಷ್ಟು ವಿಡಿಯೋಗಳನ್ನ ನೋಡಿದ್ದೀನಿ. ಆದರೆ ಅದು ಎಲ್ಲನೂ ತಪ್ಪು. ಯಾಕಂತಂದರೆ ನಾವು ಪದ್ಧತಿ ಪ್ರಕಾರ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿಯಾದಂಥ ಮನೆ ಮಠವನ್ನು ಕಳ್ಕೊಳ್ಳೋದಿಲ್ಲ ಸ್ನೇಹಿತರೆ. ಅದನ್ನು ಕೆಲವೊಂದಷ್ಟು ಜನ ನ್ಯೂಮರಾಲಜಿಸ್ಟ್ ಹೇಳೋದು, ಆದರೆ ಕೆಲವೊಂದಿಷ್ಟು ನುರಿತಂಥ ಜ್ಯೋತಿಷ್ಯರು ಎಲ್ಲರೂ ಹೇಳಿರೋದು ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡೋದು ಸಂಪ್ರದಾಯ ಅಂತಂದು. ಯಾಕಂತಂದರೆ ಹುಣ್ಣಿಮೆಗಿಂತ ಮೊದಲು ಬರುವಂಥ ಒಂದು ಶುಕ್ರವಾರದ ದಿನ ನಾವು ಈ ಒಂದು ವ್ರತವನ್ನು ಆಚರಣೆ ಮಾಡೋದು. ಹಾಗಾಗಿ ಎಂಟನೇ ತಾರೀಕಿಗೆ ಈ ವ್ರತವನ್ನು ಆಚರಣೆ ಮಾಡಬೇಕು. ಇನ್ನು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಪೂಜಾ ಸಮಯ ಏನು ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಅನುಕೂಲ ಇರೋರು ನಮಗೆ ಆಗುತ್ತೆ ಅನ್ನೋರು ಮಾಡ್ಬೋದು. ಅದು ಬಿಟ್ಟರೆ ಗೋಧೂಳಿ ಸಮಯದಲ್ಲಿ ಈ ಒಂದು ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ. ಯಾಕಂತಂದರೆ ಆ ಒಂದು ಸಮಯದಲ್ಲಿ ಗೋವುಗಳು ಮನೆಗೆ ಬರ್ತಿರ್ತಾರೆ. ಬರುವಂಥ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ನೋದು ಎಲ್ಲರ ಒಂದು ನಂಬಿಕೆ. ನಂಬಿಕೆ ಅನ್ನೋದಕ್ಕಿಂತ ಇದು ಹಿಂದಿನಿಂದ ನಡೆಸ್ಕೊಂಡು ಬಂದಿರುವಂಥ ಒಂದು ಪದ್ಧತಿಯೂ ಸಹ ಹೌದು. ಮತ್ತು ಇದು ಈಗ ಹಬ್ಬ ಆಗಿ ಪರಿವರ್ತನೆ ಆಗಿದೆ. ಆದರೆ ಹೆಸರೇ ಹೇಳುತ್ತೆ ವರಮಹಾಲಕ್ಷ್ಮಿ ವ್ರತ, ಇದು ಒಂದು ವ್ರತ. ಆದರೆ ಈಗ ಇತ್ತೀಚಿನ ಒಂದು ಕಾಲಘಟ್ಟದಲ್ಲಿ ಎಲ್ಲರೂ ಸಹ ಇದನ್ನು ವಿಜೃಂಭಣೆಯಿಂದ ಹಬ್ಬದ ರೀತಿ ಸೆಲೆಬ್ರೇಷನನ್ನು ಮಾಡ್ತೀವಿ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಅಂತ ಕರಿತೀವಿ. ಒಂದು ವ್ರತ ಆಚರಣೆಯನ್ನು ನಾವು ಮಾಡಬೇಕಂದ್ರೆ ಮೊದಲಿಗೆ ಬ್ರಾಹ್ಮಿ ಮುಹೂರ್ತ ಬಿಟ್ಟರೆ ಗೋಧೂಳಿ ಮುಹೂರ್ತನೇ ಅತ್ಯಂತ ಶ್ರೇಷ್ಠವಾದಂಥ ಸಮಯ ಅಂತ ಹೇಳ್ತಾರೆ. ಹಾಗಾಗಿ ಅತ್ಯಂತ ಶ್ರೇಷ್ಠತೆಯನ್ನು ಪಡೆದಿರುವಂಥ ಸಮಯ ಅಂದರೆ ಗೋಧೂಳಿ ಸಮಯ. ಈ ಒಂದು ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ನಮ್ಮ ಏನು ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಇನ್ನು ಈ ಒಂದು ಪೂಜೆಯನ್ನು ಮಾಡಬೇಕಾದಾಗ ನಮಗೆ ಮುಖ್ಯವಾಗಿ ಯಾವೆಲ್ಲ ವಸ್ತುಗಳು ಬೇಕು ಅಂದರೆ, ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಾವು ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ನಮ್ಮ ನಿತ್ಯ ಕೆಲಸಗಳನ್ನ ಮುಗಿಸಿ ಮನೆಗೆ ಗೋಮೂತ್ರವನ್ನು ಹಾಕಿ ಸ್ವಚ್ಛ ಮಾಡಿ ಬಾಗಿಲಿಗೆ ಪೂಜೆಯನ್ನು ಮಾಡಿ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ರಂಗೋಲಿಯನ್ನು ಹಾಕಬೇಕು. ಇದಿಷ್ಟು ನಮ್ಮ ದಿನನಿತ್ಯದ ಕೆಲಸ. ಇದನ್ನು ಯಥಾಸ್ಥಿತಿ ನಾವು ಮಾಡಲೇಬೇಕು. ಇದಾದ ನಂತರ ನಾವು ಪೂಜೆಗೆ ಸಿದ್ಧ ಮಾಡ್ಕೊಳ್ಬೇಕಾದಾಗ ನಮಗೆ ಒಂದು ಕಳಸ ಬೇಕು. ಕಳಸ ತಾಮ್ರದ್ದು ಅಥವಾ ಬೆಳ್ಳಿದು ಇಡ್ಬೋದು, ಇಲ್ಲ ಅಂದರೆ ಸ್ಟೀಲಿನ ತಾಮ್ ಚಂಬನ್ನು ಇಟ್ಟು ನಾವು ಪೂಜೆಯನ್ನು ಮಾಡಬಾರ್ದು. ಈಗ ಇತ್ತೀಚಿನ ದಿನದಲ್ಲಿ ಒಬ್ಬೊಬ್ಬರು ಸ್ಟೀಲಿಂದ ಇಡ್ತಾರೆ, ಜರ್ಮನ್ ಸಿಲ್ವರ್ ಅಂತ. ಅದನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು ಸ್ನೇಹಿತರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ತಾಮ್ರದ್ದು ಶ್ರೇಷ್ಠ ಅಂತಲೂ ಹೇಳ್ತಾರೆ. ಎರಡು ದೀಪಗಳು ಬೇಕು. ಒಂದು ಕಳಸಕ್ಕೆ ಐದು ಮಾವಿನ ಎಲೆ ಅಥವಾ ಐದು ವೀಳ್ಯದೆಲೆ ಬೇಕು. ಮತ್ತು ಸುವಾಸನೆ ಭರಿತ ಭರಿತವಾದಂಥ ಮಲ್ಲಿಗೆ ಹೂವು, ಎರಡು ಬಾಳೆಕಂದು, ಒಂದು ಹೂವಿನ ಮಾಲೆ, ಅರಿಶಿನ, ಕುಂಕುಮ, ಅಕ್ಷತೆ, ಐದು ಬಾಳೆಹಣ್ಣು, ಒಂದು ಅಥವಾ ಎರಡು ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾಗಿದ್ದು ಸ್ನೇಹಿತರೆ. ಮತ್ತು ನಿಮ್ಮ ಶಕ್ತಿ ಇದ್ದರೆ ಐದು ಥರದ ಹಣ್ಣುಗಳನ್ನ ಇಡ್ಬೋದು. ತಾವರೆ ಹೂವು, ಮಲ್ಲಿಗೆ ಹೂವು, ಕನಕಾಂಬ್ರದ ಹೂವು, ಗುಲಾಬಿ ಹೂವು, ಈ ಹೂವುಗಳನ್ನ ನಾವು ಪೂಜೆಗೆ ಬಳಸ್ಬೋದು. ಇನ್ನು ಮೊದಲು ಒಂದು ಗಣಪತಿ ಬೇಕು. ಗಣಪತಿ ಮೂರ್ತಿ ನಿಮ್ಮ ಹತ್ರ ಇಲ್ಲ ಅಂತಂದರೆ ಅಡಿಕೆ ಬೆಟ್ಟವನ್ನು ಗಣಪತಿ ಮಾಡಿ ಪೂಜೆ ಮಾಡ್ಬೋದು. ಇಲ್ಲಾಂದರೆ ಅರಿಶಿಣದಿಂದ ಅಡಿ ಒಂದು ಗಣಪತಿಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಹಸಿರು ಬಳೆ, ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಮತ್ತು ಐದು ಥರದ ಹಣ್ಣುಗಳು ಇದಿಷ್ಟು ಬೇಕು ನಮಗೆ. ಮತ್ತು ಕಳಸವನ್ನು ಕುಂದಿಸೋದಕ್ಕೆ ಒಂದು ಮಣೆ ಬೇಕು. ಮಣೆ ಮೇಲೆ ಒಂದು ಬಾಳೆ ಎಲೆಯನ್ನು ಹಾಕಿ ಅದಕ್ಕೆ ಅಕ್ಕಿಯನ್ನು ಹಾಕಿ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತುಂಬಿದಂಥ ಒಂದು ತಾಮ್ರದ ಚೊಂಬು ಅಥವಾ ಬಿಂದಿಗೆಯನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಆದರೆ ಕಳಸದ ಒಳಗಡೆ ನಾವು ಕೆಲವೊಂದಿಷ್ಟು ವಸ್ತುಗಳನ್ನ ಹಾಕಬೇಕಾಗುತ್ತೆ. ಆದರೆ ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು, ಯಾವೆಲ್ಲ ವಸ್ತುಗಳನ್ನ ಹಾಕಬಾರ್ದು ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಬೇಕು ಸ್ನೇಹಿತರೆ. ಕಳಸ ಅಂದರೆ ಅದಕ್ಕೆ ಒಂದು ಪವಿತ್ರತೆ ಇದೆ. ಹಾಗಾಗಿ ಯಾವ್ಯಾವ ವಸ್ತುಗಳನ್ನ ಹಾಕಿ ಕಷ್ಟವನ್ನು ತಂದ್ಕೊಳ್ಬಾರ್ದು. ಮೊದಲಿಗೆ ನಾವು ಕಳಸವನ್ನು ಪೂಜೆ ಮಾಡಬೇಕಾದಾಗಲೇ ನೀರನ್ನು ತರಬೇಕಾದಾಗೇ ಗಂಗೆ ಪೂಜೆಯನ್ನು ಮಾಡಿ ನೀರನ್ನು ತಂದಿರ್ತೀವಿ. ಆ ಒಂದು ಗಂಗೆ ಪೂಜೆ ಮಾಡಿ ತಂದಂಥ ನೀರಿಗೆ ನಾವು ಅರಿಶಿಣ, ಕುಂಕುಮ, ಅಕ್ಷತೆ, ಒಂದು ಕೆಂಪು ಹೂವನ್ನು ಇಟ್ಟು ನಮಸ್ಕಾರ, ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿಕೊಂಡು ಆ ಒಂದು ಕಳಸಕ್ಕೆ ಒಂದು ನಾಣ್ಯವನ್ನು ಹಾಕಬೇಕು. ಬೆಳ್ಳಿದಾಗ್ಬೋದು ಅಥವಾ ಬಂಗಾರದ್ದಾಗ್ಬೋದು. ಅದು ನಿಮ್ಮ ಹತ್ರ ಯಾವುದಾದ್ರೂ ಒಂದು ಬೆಳ್ಳಿ ವಸ್ತು ಅಥವಾ ಬಂಗಾರದ ಒಂದು ವಸ್ತುವನ್ನು ಆ ಒಂದು ಕಳಸದಲ್ಲಿ ಹಾಕಬೇಕು. ಅದಾದ ನಂತರ ಒಂದು ಏಲಕ್ಕಿ ಮತ್ತು ಐದು ಲವಂಗ, ಹಾಗೆ ಲಾವಂಚದ ಬೇರು ಅಂತ ಸಿಗುತ್ತೆ ಸ್ನೇಹಿತರೆ. ಆ ಒಂದು ಲಾವಂಚದ ಬೇರು, ಒಂದು ಕೆಂಪು ಹೂವು, ಒಂದು ನಾಣ್ಯ, ಇವಿಷ್ಟು ವಸ್ತುಗಳನ್ನ ಹಾಕಿ ಐದು ಮಾವಿನೆಲೆ ಅಥವಾ ಐದು ವೀಳ್ಯದೆಲೆಯನ್ನು ಇಟ್ಟು, ವೀಳ್ಯದೆಲೆ ಯಾವುದೇ ಕಾರಣಕ್ಕೂ ಹರಿದಿರಬಾರ್ದು, ಹೋಲಾಗಿರಬಾರ್ದು, ನೋಡಿ ಚೆನ್ನಾಗಿ ಇಡಬೇಕಾಗುತ್ತೆ. ಅಂತ ಒಂದು ವಸ್ತುಗಳನ್ನು ಕಳಸದ ಒಳಗೆ ಹಾಕಿ ಈ ಎಲ್ಲ ವಸ್ತುಗಳನ್ನು ಕಳಸದ ಮುಂದೆ ಜೋಡಿಸಿಟ್ಟು ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಆ ಒಂದು ತೆಂಗಿನಕಾಯಿಗೆ ಅರಿಶಿಣ, ಕುಂಕುಮವನ್ನು ಹಚ್ಚಿ ಅಲಂಕಾರ ಮಾಡಿ ಹೂವನ್ನು ಏರಿಸಿ ಗೆಜ್ಜೆ ವಸ್ತ್ರವನ್ನು ಏರಿಸಿದ ನಂತರ ಅದಕ್ಕೆ ಒಂದು ಮಾಂಗಲ್ಯ, ನಿಮ್ಮ ಹತ್ರ ಬಾಂಗ್ ಬಂಗಾರದ್ದು ಮಾಂಗಲ್ಯ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಒಂದು ಅರಿಶಿಣ ಕೊಂಬನ್ನು ಮಾಂಗಲ್ಯ ರೀತಿ ಮಾಡಿ ಕಟ್ಟಬೇಕಾಗುತ್ತೆ ಕಳಸಕ್ಕೆ.
ನಿಮ್ಮ ಹತ್ರ ಬೆಳ್ಳಿ ಕಾಲುಂಗುರ ಇದ್ದರೆ ಕಳಸದ ಅಕ್ಕಪಕ್ಕ ಇಡ್ಬೋದು, ಇಲ್ಲಾಂದರೆ ಹಾಗೇನಾದರೂ ಬಿಡ್ಬೋದು. ಬೇಕಂತಲೇ ಏನಿಲ್ಲ ಸ್ನೇಹಿತರೆ, ಬೆಳ್ಳಿ ಕಾಲುಂಗುರನೇ ಬೇಕನ್ನೋದು ಎಲ್ಲಿ ಇಲ್ಲ, ಬೆಳ್ಳಿ ಮುಖವಾಡ ಬೇಕಂತನೂ ಇಲ್ಲ. ಎರಡು ದೀಪ ನಾಲ್ಕು ದೀಪವನ್ನು ಹಚ್ಚಿಡ್ಬೋದು. ನೀವು ಎಣ್ಣೆ ಆದರೂ ಹಾಕಿ ಹಚ್ಬೋದು, ತುಪ್ಪವನ್ನು ಆದರೂ ಹಾಕಿ ಹಚ್ಬೋದು. ಅದು ನಿಮ್ಮ ಶಕ್ತಿ ಅನುಸಾರ. ನಿಮ್ಮ ಶಕ್ತಿ ಅನುಸಾರ ಎಷ್ಟು ಹೂಗಳಾಗುತ್ತೋ ಎಷ್ಟು ಹಣ್ಣುಗಳಾಗುತ್ತೋ ಅವನ್ನ ತಂದು ನಾವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ದೇವಿಗೆ ಯಾವ ರೀತಿ ಸೀರೆಯನ್ನು ಉಡಿಸ್ಬೇಕು? ಸೀರೆ ಉಡಿಸ್ಲೇಬೇಕಂತ ಏನಿಲ್ಲ. ನಾವು ಸೀರೆಯನ್ನು ಅಥವಾ ಬ್ಲೌಸ್ ಪೀಸನ್ನು ದೇವಿ ಮುಂದೆ ಒಂದು ತಟ್ಟೆ ಜೋಡಿಸ್ತೀವಲ್ಲ, ಆ ತಟ್ಟೆಯಲ್ಲಿ ಇಟ್ಟು ಅದರ ಮೇಲೆ ದೇವಿಗೆ ನಾವು ಮಡಲಕ್ಕಿ ಅಂತ ಏನು ತುಂಬ್ತೀವಲ್ಲ ಉಡಿ ತುಂಬೋದಕ್ಕೆ, ಆ ಸಾಮಾನು ಇಡಬೇಕಾದಾಗ ಆ ತಟ್ಟೆಯಲ್ಲಿ ಇಟ್ಟರು ನಡೆಯುತ್ತೆ. ಒಂದು ಸೀರೆ, ಒಂದು ಬ್ಲೌಸ್ ಪೀಸು, ಹಸಿರು ಬಳೆ, ಹೂವು, ಬಾಳೆಹಣ್ಣು, ಅಡಿಕೆ ಎಲೆ, ದಕ್ಷಿಣೆ, ಒಂದು ಬೆಲ್ಲದಚ್ಚು, ಮತ್ತು ಒಂದು ಒಣ ಕೊಬ್ಬರಿ ಬಟ್ಲು, ಅದರಲ್ಲಿ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಆಮೇಲೆ ಒಣ ದ್ರಾಕ್ಷಿ, ಈ ರೀತಿಯಾದಂಥ ನಿಮ್ಮ ಶಕ್ತಿ ಅನುಸಾರ ನಿಮಗೆಷ್ಟು ದೇವ್ರ ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ಡ್ರೈ ಫ್ರೂಟ್ಸನ್ನು ಇಡಬೇಕು. ಮತ್ತು ಹುರಿಗಡಲೆ ಅಥವಾ ಪುಟಾಣಿ ಸಕ್ಕರೆ ಅಂತ ಹೇಳ್ತೀವಲ್ಲ, ಅದನ್ನು ಇಡಬೇಕು. ಮತ್ತು ಅರಿಶಿಣ ಕುಂಕುಮವನ್ನು ಮರಿಲೇಬಾರ್ದು ಸ್ನೇಹಿತರೆ, ಅದನ್ನು ಇಡಬೇಕು. ಈ ಇಷ್ಟು ವಸ್ತುಗಳನ್ನ ಇಟ್ಟರು ಸಾಕು. ಇನ್ನು ದೇವರಿಗೆ ನಾವು ಯಾವ ಬಣ್ಣದ ಸೀರೆ ಉಡಿಸಿದರೆ ಅತ್ಯಂತ ಶ್ರೇಷ್ಠ ಅಂತಂದರೆ ಹಸಿರು. ಹಸಿರು ಅಂದರೆ ಸಮೃದ್ಧಿಯ ಸಂಕೇತ. ಹಾಗಾಗಿ ಹಸಿರು, ಕೆಂಪು, ಹಳದಿ ಮತ್ತು ಕ್ರೀಮ್ ವೈಟ್ ಕಲರ್ ಈ ರೀತಿಯಾದಂಥ ಸೀರೆ ದೇವಿಗೆ ತುಂಬಾ ಶ್ರೇಷ್ಠ. ಹಾಗಾಗಿ ಆ ಸೀರೆಯನ್ನು ತಗೊಂಡ್ರೆ ತುಂಬ ಒಂದು ಒಳ್ಳೆಯದು. ಮತ್ತು ಇನ್ನು ನೈವೇದ್ಯ ವಿಷಯಕ್ಕೆ ಬಂದರೆ ನಾವು ದೇವಿಗೆ ತುಪ್ಪ ಹಾಕಿ ಸಜ್ಜಿಗೆಯನ್ನು ಮಾಡ್ಬೋದು, ಅಥವಾ ಬೆಲ್ಲದನ್ನವನ್ನು ನೈವೇದ್ಯ ಮಾಡ್ಬೋದು. ಮತ್ತು ಪುಳಿಯೋಗರೆ, ಚಿತ್ರಾನ್ನ, ಸಜ್ಜಿಗೆ, ಹೋಳಿಗೆ, ಕಡುಬು ಈ ರೀತಿಯಾಗಿ ಮೊಸರನ್ನವನ್ನು ಸಹ ನಾವು ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಇದೇ ನೈವೇದ್ಯ ಮಾಡಬೇಕು, ಅದೇ ನೈವೇದ್ಯ ಮಾಡಬೇಕಂತ ಯಾವುದೇ ನಿಯಮನೂ ಇಲ್ಲ. ಅತಿ ಸರಳವಾಗಿ ಇವಿಷ್ಟು ಮಾಡಬೇಕಂತನೂ ಇಲ್ಲ. ನೀವು ಬರೀ ಸಜ್ಜಿಗೆಯನ್ನು ಮಾಡಿ ನೈವೇದ್ಯ ಮಾಡಿದರೂ ದೇವಿ ಸಂತೃಪ್ತಳಾಗ್ತಾಳೆ. ಮತ್ತು ಧೂಪ ದೀಪ ಮಾಡಬೇಕು, ಊದಿನ ಕಡ್ಡಿ ಬೇಕು, ಮತ್ತು ಒಂದು ತೆಂಗಿನಕಾಯಿ, ಆಮೇಲೆ ಕೆಂಪಾರತಿ ಮಾಡಿಕೊಳ್ಬೇಕು ನಾವು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕುಂಕ್ ಅರ್ಶಿನ ಕುಂಕುಮಕ್ಕೆ ಕರೆದಂಥ ಹೆಣ್ಣು ಮಕ್ಕಳಿಗೆ ಅವರಿಗೆ ನಾವು ನಿಮ್ಮ ಶಕ್ತಿ ಅನುಸಾರ, ನಿಮ್ಮ ಶಕ್ತಿ ದೇವ್ರು ಕೊಟ್ಟಿದ್ದಾನಂತಂದರೆ ಒಂದು ಬ್ಲೌಸ್ ಪೀಸು, ಹಸಿರುದು ಗಾಜಿನ ಐದು ಬಳೆ ಕೊಡ್ಬೋದು. ಮತ್ತು ಅರಿಶಿನ ಕುಂಕುಮದ ಪಾಕೆಟು, ಮತ್ತು ಬಾಗಿನ ಸಾಮಾನು ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನು ನೀವು ಕೇಳಿದರೆ ಕೊಡ್ತಾರೆ. ಅದು ಕೊಡಬೇಕಂತ ಏನಿಲ್ಲ, ನಿಮ್ಮ ಶಕ್ತಿ ಇದ್ದರೆ, ನಿಮಗೆ ಕೊಡಬೇಕನ್ನೋ ಮನಸ್ಸಿದ್ದರೆ ಅದನ್ನು ಕೊಡ್ಬೋದು. ಇಲ್ಲ ನಮ್ಗೆ ಅಷ್ಟೆಲ್ಲ ಇಲ್ಲಾಂದರೆ ಒಂದು ಬ್ಲೌಸ್ ಪೀಸು, ಐದು ಬಳೆ, ಆಮೇಲೆ ಅಡಿಕೆ ಎಲೆ, ಎರಡು ಬಾಳೆಹಣ್ಣನ್ನು ಕೊಟ್ಟು, ಒಂದು ಹೂವನ್ನು ಕೊಟ್ಟು, ಅರಿಶಿನ ಕುಂಕುಮವನ್ನು ಕೊಟ್ಟರು ಸಾಕು ಸ್ನೇಹಿತರೆ. ಆಡಂಬರದಿಂದ ಪೂಜೆ ಮಾಡಿದರೆ ದೇವಿ ಒಲಿಯಲ್ಲ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪೂಜೆ ಮಾಡಿ ಒಳ್ಳೆ ಮನಸ್ಸಿನಿಂದ ದೇವಿಯನ್ನು ನಾವು ಬೇಡ್ಕೊಂಡ್ರೆ ಖಂಡಿತ ಆ ದೇವಿ ನಮಗೆ ಫಲ ಕೊಡ್ತಾಳೆ ಸ್ನೇಹಿತರೆ. ಅದು ಬಿಟ್ಟು ನಾವು ಕಳಸ ಇಟ್ವಿ, ಅದ್ರ ಮೇಲೆ ಇನ್ನೊಂದು ಚಂಬಿಟ್ಟು ಅದನ್ನು ಕೋಲು ಕಟ್ಟಿ ಅದಕ್ಕೆ ಸೀರೆ ಉಡಿಸಿ ದೇವ್ರನ್ನ ಮೂರ್ತಿ ರೂಪದಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದರೆ ಅದನ್ನು ನಾವು ಏನೋ ಮಾಡೋಕ್ಕೋಗಿ ಏನೋ ಮಾಡಿಕೊಂಡು ನಮಗೆ ದೇವ್ರು ನಾವು ಎಷ್ಟು ಪೂಜೆ ಮಾಡಿದರೂ ನಮ್ಗೆ ಒಳ್ಳೇದಾಗಿಲ್ಲ, ನಮಗೆ ಹಾಗಾಯಿತು, ನಾವು ಪೂಜೆ ಮಾಡಿದ್ವಿ, ನಮಗೆ ದೇವ್ರ ಕೈ ಬಿಟ್ಬಿಟ್ಟಿದ್ದಾನೆ ಅಂತ ನಾವು ಅಂದ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ದೇವ್ರು ನಮಗೆ ಕೇಳೋದು ಮುಖ್ಯವಾಗಿ ಒಳ್ಳೆಯ ಮನಸ್ಸು, ಒಂದು ಭಕ್ತಿ, ಇವೆರಡೂ ಇದ್ದರೆ ನಮಗೆ ದೇವರು ಎಲ್ಲೋ ಒಂದು ರೀತಿಯಿಂದ ಒಳ್ಳೇದು ಮಾಡ್ತಾಳೆ ಅನ್ನೋದು ನನ್ನ ನಂಬಿಕೆ. ನಾನು ಮಾಡೋದು ಅತಿ ಸರಳವಾಗಿ ಪೂಜೆಯನ್ನು ಮಾಡ್ತೀನಿ. ಯಾವುದೇ ರೀತಿಯಾದಂಥ ದೇವಿಯನ್ನು ಆಡಂಬರದಿಂದ ಕೂರಿಸಿ ಪೂಜೆಯನ್ನು ಮಾಡೋದಿಲ್ಲ. ಅತಿ ಸರಳವಾಗಿ ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡಿದರೆ ಭಕ್ತಿಗೆ ಆ ಮಹಾಲಕ್ಷ್ಮಿ ಒಲಿದೇ ಒಲಿತಾಳೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ನಾನು ಮಾಡೋದು ಇದಿಷ್ಟೇ ಪದ್ಧತಿ. ಇದು ಬಿಟ್ಟು ನನ್ನ ಕಳಸದಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕೋದಿಲ್ಲ, ಯಾಕಂದರೆ ಅವೆಲ್ಲ ಒಂದು ಟೈಪ್ ಸ್ಮೆಲ್ ಆಗಿಬಿಡುತ್ತೆ. ಆದರೆ ಕಳಸಕ್ಕೆ ಅದರದ್ದೇ ಆದಂಥ ಪಾವಿತ್ರತೆ ಇದೆ, ಅದನ್ನು ನಾವು ಕಾಯ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನು ಹಾಕೋದು ಲವಂಗ ಮತ್ತು ಏಲಕ್ಕಿ, ಲಾವಂಚದ ಬೇರು, ಒಂದು ಬೆಳ್ಳಿ ಅಥವಾ ಬಂಗಾರದ ನಾಣ್ಯ, ಅದಿಲ್ಲ ಅಂತಂದರೆ ಬೆಳ್ಳಿ ಅಥವಾ ಬಂಗಾರದ ಯಾವುದೇ ಒಂದು ವಸ್ತುವನ್ನು ಹಾಕ್ಬೋದು. ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕೆಂಪು ಹೂವು, ಇಷ್ಟನ್ನು ಮಾತ್ರ ನಾನು ಈ ಒಂದು ಕಳಸಕ್ಕೆ ಹಾಕೋದು ಸ್ನೇಹಿತರೆ. ಅದು ಬಿಟ್ಟು ದೇವಿ ಮುಖವಾಡನೇ ಬೇಕು, ದೇವಿಗೆ ಬಂಗಾರದ ಮಾಂಗಲ್ಯನೇ ಬೇಕು, ಇವೆಲ್ಲ ಯಾವುದೂ ಇಲ್ಲ. ಇವೆಲ್ಲ ನಾವು ಮಾಡ್ಕೊಂಡಿರುವಂಥ ಪದ್ಧತಿ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲೇ ಮಾಡಬೇಕು, ಪೂಜಾ ವಸ್ತುಗಳು ಯಾವ್ಯಾವುದು, ನೈವೇದ್ಯ ಯಾವ ರೀತಿ ನಾವು ಮಾಡಬೇಕು, ದೇವಿಗೆ ಯಾವ ಕಲರ್ ಸೀರೆಯನ್ನು ಉಡಿಸ್ಬೇಕು, ಯಾವ ರೀತಿ ಹೂಗಳನ್ನ ದೇವಿಗೆ ಇಟ್ಟು ಪೂಜೆಯನ್ನು ಮಾಡಬೇಕು, ಯಾವೆಲ್ಲ ಹಣ್ಣುಗಳನ್ನ ಇಡಬೇಕು, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಾನು. ಇದು ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಅಪ್ಪಿತಪ್ಪಿಯು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಮಗೆ ಗೊತ್ತು ಗೊತ್ತಿಲ್ಲ ಅಂದ್ರುವಂಥ ನಾವು ಮಾಡುವಂಥ ತಪ್ಪುಗಳು ನಮ್ಮ ಇಡೀ ಜೀವಮಾನಕ್ಕಾಗುವಷ್ಟು ಕಷ್ಟವನ್ನು ತಂದೊಡ್ಡುತ್ತೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದುಡ್ಡು ಬಂಗಾರವನ್ನು ಇಟ್ಟು ಪೂಜೆ ಮಾಡಬೇಕಾ ಮಾಡಬಾರ್ದಾ, ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಮುಖ್ಯವಾಗಿ ದೇವಿಗೆ ಯಾವ ರೀತಿ ದೃಷ್ಟಿ ತೆಗಿಬೇಕು. ಯಾಕಂದರೆ ನಾವು ಮಂಗಳ ಮನೆಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿರ್ತೀವಿ, ಯಾರ್ಯಾರ ದೃಷ್ಟಿ ಯಾವ್ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ದೇವಿಗೆ ಯಾವ ರೀತಿ ದೃಷ್ಟಿ ತೆಗಿಬೇಕು ಮತ್ತು ಯಾವೆಲ್ಲ ನಿಯಮಗಳನ್ನ ಅನುಸರಿಸ್ಬೇಕನ್ನೋದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.